ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಕರ್ನಾಟಕ, ನಾನು ಕಿರಣ್ ಬಳ್ಳಾರಿ. ಈಗಾಗಲೇ ನಾವು ಸರ್ವೇನ ಮಾಡಿದ್ದೀವಿ ಅನ್ನೋ ಅಂತ ಹೇಳಿದ್ವಿ. ಇದೇನು ನಾನು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ಇದು ಆನ್ಲೈನ್ ಸರ್ವೆ. ಆನ್ಲೈನ್ ಸರ್ವೆ ಅಂತಂದರೆ ಈ ಕಮೆಂಟ್ಸು, ಆಮೇಲೆ ಲೈಕ್ಸು, ಒಂದು ಇದು ಮಾಡೋದು, ಒಂದು ಲೈಕ್ ಮಾಡೋದು ಅಥವಾ ಕಮೆಂಟ್ಸ್ ಮಾಡೋದು, ವೋಟ್ ಮಾಡೋ ಥರ ಒಂದು ಸರ್ವೆನ ಮಾಡಿದ್ವಿ. ಇಲ್ಲಿ ಸ್ಪಷ್ಟವಾಗಿ ಆವಾಗಲೂ ಕೂಡ ಒಂದು ಕಳೆದ ಎಪಿಸೋಡ್ನಲ್ಲಿ ನಾನು ಹೇಳಿದ್ದೀನಿ ಅದ್ರ ಬಗ್ಗೆ ಸಂಪೂರ್ಣವಾಗಿ. ಅದನ್ನು ಹೇಳಿದ್ಮೇಲೆ ಮತ್ತೆ ತಿರ್ಗಾ ಅದನ್ನು ಬ್ರೀಫ್ ಮಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಇಲ್ಲಿ ನಾವು 8 ಜನರ ಒಂದು ಸರ್ವೆಯನ್ನು ಮಾಡಿದ್ವಿ. ಅಂದರೆ ಆನ್ಲೈನ್ ಸರ್ವೆ ಇದು. ದೊಡ್ಡ ಮಟ್ಟಕ್ಕೆ ಮನೆ ಮನೆಗೆ ಹೋಗಿ ಅಥವಾ ಹಳ್ಳಿ ಹಳ್ಳಿಗೆ ಹೋಗಿ ಒಂದು ಎಲ್ಲ ಜನರ ಒಪಿನಿಯನ್ ತಗೊಂಡು ಅದು ಮಾಡೋದು ಆ ಥರದ್ದು ಮುಂದೆ ಇದ್ದಾಗ ನಾವು ತಿರ್ಗಾ ಇದನ್ನೊಂದು ಜಸ್ಟ್ ಆನ್ಲೈನ್ ಸರ್ವಿಸ್, ಆನ್ಲೈನ್ ಒಂದು ಸರ್ವೆ ಥರ ಮಾಡ್ಕೊಂಡಿದ್ದು. ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಎಫೆಕ್ಟು ಅಥವಾ ಎಷ್ಟರ ಮಟ್ಟಿಗೆ ಇದನ್ನ ತಗೋಬಹುದು, ರಿಸೀವ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಂತು, ಮೊದಲು ಟೋಟಲ್ ಎಷ್ಟು ವೋಟ್ಸ್ ಆಗಿದೆ ನಮ್ಮ ಇದರಲ್ಲಿ, ಆಮೇಲೆ ಕಮೆಂಟ್ಸ್ ಎಷ್ಟು ಟೋಟಲ್, ಆಮೇಲೆ ಲೈಕ್ಸ್ ಟೋಟಲ್ ಎಷ್ಟು. ಇದು ಒಂದೂವರೆ ದಿನದಲ್ಲಿ, ಯಾಕಂದ್ರೆ ಒಂದೂವರೆ ದಿನದಲ್ಲಿ 2 ದಿನ ಅಂತಂದ್ರೆ 2 ದಿನದಲ್ಲಿ ಕಂಪ್ಲೀಟ್ ಇದು ಮಾಡೋಕ್ಕಾಗಿ ಒಂದೂವರೆ ದಿನದಲ್ಲಿ ಲೆಕ್ಕ ತಗೊಂಡಿದ್ದೀವಿ ನಾವು. ಒಂದೂವರೆ ದಿನಕ್ಕೆ ಜನ ಎಷ್ಟು ಅವರವರ ಅಭಿಮಾನಿಗಳು, ಆಕಾಂಕ್ಷಿಗಳ ಅಭಿಮಾನಿಗಳಾಗಿರ್ಬೋದು, ಅವರ ಬೆಂಬಲಿಗರಾಗಿರ್ಬೋದು, ಎಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ, ಇದೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು 8 ಕಾಂಗ್ರೆಸ್ ಪಕ್ಷದಿಂದ 8 ಜನರನ್ನ ಪ್ರಮುಖವಾಗಿ ತಗೊಂಡಿದ್ವಿ. ಯಾಕಂದ್ರೆ ಮುಂದಿನ 18 ಜನ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ, 8 ಜನನ ಹೇಗೆ ನೀವು ಕೌಂಟಿ ತಗೊಂಡ್ರಿ? ಖಂಡಿತ ಹೌದು. ಯಾಕಂತಂದ್ರೆ 18 ಜನನ ಸಪೋರ್ಟ್ ಮಾಡೋ ತರ ಒಂದು ಆ ಆ್ಯಪಲ್ಲಿ ಅಥವಾ ಆ ಒಂದು ಏನೋ ಆನ್ಲೈನಲ್ಲಿ ಎಲ್ಲರದ್ದು ಫೋಟೋ ಹಾಕೋಕ್ಕೆ ಆಗ್ತಾಯಿಲ್ಲ. ಇಲ್ಲೂ ಕೂಡ ನಾವು ಈ 4-4 ಜನದ್ದು ಒಂದು 2 ಬ್ಯಾಚ್ ಥರ ಮಾಡಿ ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಥರ ವೋಟಿಂಗ್ ನೋಡೋಕ್ಕೆ ಒಂದು ಅವಕಾಶ ಮಾಡ್ಕೊಡಿದ್ವಿ. ಅದನ್ನು ಕೂಡ ನಾನು ಡಿವೈಡ್ ಆಗಿ ಹೇಳ್ತೀನಿ ನಿಮಗೆ. ಆ ಪ್ರಕಾರ ಇನ್ನೂ ಅದನ್ನ ಇನ್ನೂ ಉಳಿದಷ್ಟು ಜನ ಇದ್ದಾರೆ, ಖಂಡಿತ ಅವ್ರದ್ದು ಮಾಡಬೇಕು, ಅದನ್ನು ಮಾಡ್ತೀವಿ. ಇದನ್ನ ಒಂದು ಟ್ರಯಲ್ ಆಗಿ ನಾವು ನೋಡಿರ್ತಕ್ಕಂಥದ್ದು. ಯಾಕಂದ್ರೆ ಸುಮ್ಮನೆ ನಾವು ದೊಡ್ಡ ಸರ್ವೆ ಮಾಡ್ತಾ ಇದೀವಿ, ನಾವು ಅದನ್ನ ಮಾಡ್ತಾ ಇದೀವಿ, ಆ ಥರದ್ದು ಏನಿಲ್ಲ. ಆ ಥರದ್ದು ತುಂಬಾ ಇದೆ, ಅದನ್ನ ಈಗ ಮಾಡಿಲ್ಲ. ಇದು 100 ಅಲ್ಲಿ 0.1% ಅಂತ ಅನ್ಕೋಬಹುದು. ಇದನ್ನ ನಾವು ಜಸ್ಟ್ ಟ್ರಯಲ್ ಆನ್ಲೈನ್ ಮೂಲಕ ಸಾಧ್ಯನಾ ಅಂತೇಳಿ ಆ ರೀತಿಯಲ್ಲಿ ನೋಡಿದಾಗ ಯಾಕೆ ಇದು ಅಷ್ಟೊಂದು ವರ್ತಲ್ಲ ಅಥವಾ ಅಷ್ಟೊಂದು ಎಫೆಕ್ಟು ಅನ್ನೋದನ್ನ ನೋಡ್ತಾ ಹೋದಾಗ ಎರಡು ಸಾಧಕ ಮತ್ತು ಬಾಧಕ ಎರಡು ಹೇಳ್ತೀನಿ ನಾನು. ಯಾಕಂದ್ರೆ ರಿಸೀವ್ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ, ರಿಸೀವ್ ಮಾಡ್ಕೊಳ್ಳದೆ ಇರೋಕೆ ಎಷ್ಟು ಸಾಧ್ಯ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಏನಂತಂದ್ರೆ ಟೋಟಲ್ ಆಗಿ ನಾನು ಈಗ ನಂಬರ್ ಆಫ್ ವೈಸ್ ಹೇಳ್ತಾ ಹೋಗ್ತೀನಿ. ಜೊತೆಗೆ ಇದನ್ನ ನಾವು ತಗೊಂಡಿರ್ತಕ್ಕಂಥದ್ದು ಒಟ್ಟು 8 ಜನರ ತಗೊಂಡಿದ್ವಿ. 18 ಜನರ ಪೈಕಿ 8 ಜನ ತಗೊಂಡಿದ್ವಿ. ಉಳಿದ 10 ಜನರದ್ದು ಕೂಡ ಒಂದು ಈ ರೀತಿ ಸರ್ವೆ ಇರುತ್ತೆ, ಅದನ್ನು ಕೂಡ ನಾವು ನಮ್ಮ ಚಾನಲ್ ಮೂಲಕ ಮೆನ್ಷನ್ ಮಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ಅಜ್ಜಂಪೀರ್ ಖಾದ್ರಿ ಅವರ ಹೆಸರನ್ನ ತಗೊಂಡಿದ್ವಿ. ಅವರ ಒಂದು ಫೋಟೋವನ್ನು ಹಾಕಿ ಆನ್ಲೈನ್ ಅಲ್ಲಿ ಬಿಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ yasir khan pathan ಅವರನ್ನು ತಗೊಂಡಿದ್ವಿ. ನಂತರ ಸೋಮಣ್ಣ ಬೇವಿನ ಮರದವರು, ಸೋಮಣ್ಣ ಬೇವಿನ ಮರದವನ್ನು ತಗೊಂಡ್ವಿ. CM Ibrahim ಅವರ ಪುತ್ರ CM Faiz, ಇವರು 4 ಜನರದ್ದು ಒಂದು ಲಿಸ್ಟ್ ಮಾಡಿದ್ವಿ. ಈ ಒಂದು 4 ಲಿಸ್ಟ್ ಪೈಕಿ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಾಗಾಯ್ತು ಅಥವಾ ಒಂದು ಒಳ್ಳೆ ವೇ ಹೋಗ್ತಾ ಇತ್ತು. ಓಕೆ, ಹಾಗಾದ್ರೆ ಇನ್ನು ಉಳಿದವ್ರದ್ದು ಮಾಡ್ಬಿಡೋಣ ಅನ್ನೋ ಒಂದು ನಿಟ್ಟಿಗೆ ಬಂದ್ವಿ ನಾವು. ಹಾಗಾಗಿ ಮರುದಿನ ಅಂದ್ರೆ ನಿನ್ನೆ ಬೆಳಗ್ಗೆ ಒಂದು ಎಷ್ಟು ಇನ್ನ 4 ಜನದ್ದು ಆಕಾಂಕ್ಷಿಗಳಂತ ನಾವು ಇನ್ನೊಂದು ಬ್ಯಾಚನ್ನು ನಾವು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ವಿ. ಅಂದ್ರೆ ಅದು ಮಹಿಳಾ ಆಕಾಂಕ್ಷಿ prema patil ಅವರು, ಅದರ ಜೊತೆಗೆ ಹಾವೇರಿ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಜಿಲ್ಲಾಧ್ಯಕ್ಷರು ಸಂಜೀವ್ ಕುಮಾರ್ ನೀರ್ಲಿಗೆ ಅವರು, ಇನ್ನು ಆರ್ ಶಂಕರ್ ಅವರು, ಅದರ ಜೊತೆಗೆ ಇನ್ನೊಂದು ತುಂಬಾ ಕ್ಷೇತ್ರದಲ್ಲಿ ಓಡಾಡ್ತಕ್ಕಂತಹ ರಜತ್ ಉಳ್ಳಾಗಡ್ಡಿ ಅನ್ನೋ ಹೆಸರು, ಅವ್ರು ಬರ್ತಾರೆ ಆಕಾಂಕ್ಷಿ, ಅವರು ಕೂಡ ಟಿಕೆಟ್ ಆಕಾಂಕ್ಷಿ, ಅವ್ರಿಗೆ ಫೈನಲ್ ಆಗುತ್ತೆ. ಈ ರೀತಿ ಮಾತುಗಳು ಓಡಾಡ್ತಾ ಇತ್ತು. ಹಾಗಾಗಿ ಯಾವ ಮಾತುಗಳು ಕ್ಷೇತ್ರದಲ್ಲಿ ಓಡಾಡ್ತಾ ಇದೆಯೋ ಅದನ್ನೆಲ್ಲ ತಗೊಳ್ಬೇಕಾದ್ರು ನಮ್ಮ ಒಂದು ವರ್ಕ್ ಅಲ್ಲಿ ಅದನ್ನ ಮೂವ್ ಮಾಡಿದ್ದೀವಿ. ಹಾಗಾಗಿ ರಜತ್ ಉಳ್ಳಾಗಡ್ಡಿ ಅವರ ಹೆಸರನ್ನು ಕೂಡ ತಗೊಂಡ್ವಿ. ಒಂದು prema patil ಮತ್ತೆ ಸಂಜೀವ್ ಕುಮಾರ್ ನೀರ್ಲಿಗಿ, ಆರ್ ಶಂಕರ್, ರಜತ್ ಉಳ್ಳಾಗಡ್ಡಿ ಇವ್ರದನ್ನ ಸೆಕೆಂಡ್ ಬ್ಯಾಚ್ ಅಂತ ತಗೊಂಡಿದ್ದೀವಿ. ಹಾಗಾಗಿ ನಾವು ಮೊದಲ ಬ್ಯಾಚ್ ಅಂತ ನೋಡ್ತಾ ಹೋದಾಗ ಅಜಂ ಪೀರ್ ಖಾದ್ರಿ, yasir khan pathan, ಸೋಮಣ್ಣ ಬೇವಿನಮರದ್ ಮತ್ತು ಸಿಎಂ ಇಬ್ರಾಹಿಂ ಅವರ ಪುತ್ರ ಸಿಎಂ ಫೈಜ್, ಈ ನಾಲ್ಕು ಜನದನ್ನ ನೋಡ್ತಾ ಹೋಗ್ತೀವಿ. ಇದಕ್ಕೆ ಒಟ್ಟಾರೆಯಾಗಿ ನಿಮಗೆ ಕ್ಷೇತ್ರದಲ್ಲಿ ಲಕ್ಷಾಂತರ ಮತದಾರರಿರ್ಬೋದು. ಆದ್ರೆ ಲಕ್ಷ ಇನ್ನೊಂದು ಯಾಕೆ ಇದನ್ನು ಕನ್ಫರ್ಮ್ ಮಾಡ್ತಾ ಇದ್ದೇನೆ ಅಂದ್ರೆ, ಇದು ಮೊಬೈಲಲ್ಲಿ ಆ ಒಂದು ನಮ್ಮ ಇದಕ್ಕೆ ನಮ್ಮ ಚಾನಲ್ಗೆ ಭೇಟಿ ಕೊಡಬೇಕು, ಭೇಟಿ ಕೊಟ್ಟು ಅದನ್ನ ಒಂದು ವೋಟ್ ಮಾಡೋದು, ಅವರ ಇದ್ರಕ್ಕೆ ಹೋಗಿ ಆ ಒಂದು ವೋಟ್ ಮಾಡಿ ನಂತರ ಅವ್ರು ಬೇಕಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದು, ಇದು ಎಲ್ಲರಿಗೂ ಗೊತ್ತಿಲ್ಲ. ಅರ್ಥ ಆಯ್ತಾ? ಈಗ ಮೊಬೈಲ್ ಇಲ್ಲದೆ ಇದ್ದವರು ತುಂಬಾ ಜನ ಇರ್ತಾರೆ. ಮೊಬೈಲ್ ಇದ್ದು ಅದನ್ನ ಆನ್ಲೈನಲ್ಲಿ ಅಷ್ಟೊಂದು ಗೊತ್ತಿಲ್ಲದವರು ತುಂಬಾ ಜನ ಇರ್ತಾರೆ. ಇದರಲ್ಲಿ ಈ ಪೈಕಿ ಯಂಗ್ಸ್ಟರ್ಸ್ ಅಂತ ನಾವೇನು ನೋಡ್ತೀವೋ ಅಥವಾ ಅವರ ಕಾರ್ಯಕರ್ತರು ಅಥವಾ ಅವರ ಹಿಂಬಾಲಕರು, ಅವರ ಅಭಿಮಾನಿಗಳು ಅಂತ ಏನಂತಾರೋ ಅವ್ರು ಇದರಲ್ಲಿ ಜಾಸ್ತಿ ತೊಡಗಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಕಾರ್ಯಕರ್ತರು ಇನ್ನೂ ಇರ್ತಾರೆ, ಅವರ ಹಿಂಬಾಲಕರು ಇನ್ನೂ ಇರ್ತಾರೆ. ಯಾರು ಇವರು ಫೋನ್ ಇಲ್ಲದೆ ಇದ್ದವರು ಅಥವಾ ಫೋನನ್ನ ಆನ್ಲೈನು ಈ ಯೂಟ್ಯೂಬ್ ನಮ್ಗೆ ಗೊತ್ತಿಲ್ಲ ಅಥವಾ ಸೋಷಿಯಲ್ ಮೀಡಿಯಾ ನಮಗೆ ಅಷ್ಟೊಂದು ಗೊತ್ತಿಲ್ಲ ಅಂತಕ್ಕಂಥವ್ರು, ಈ ರೀತಿಯಾಗಿ ಇದ್ದಂಥವ್ರು ಇರ್ತಾರೆ. ಹಾಗಾಗಿ ಇದನ್ನ ನೀವು ಯಾವ ರೀತಿ ತಗೋತೀರಾ ಅನ್ನೋದನ್ನ ನಿಮಗೆ ನಾನು ಹೇಳ್ದೆ. ಅಂದ್ರೆ ಇದೊಂದೇ ಫೈನಲ್ ಅಲ್ಲ, ಇದರ ಮುಂದುವರೆದ ಭಾಗ ಅಂತಂದ್ರೆ ಇನ್ನು ತುಂಬಾ ಇದು ಇರುತ್ತೆ. ಅಂದ್ರೆ ಮನೇಲಿ ಇದ್ದಂಥವ್ರು, ಈಗ ಒಂದ್ ಮನೆಯಲ್ಲಿ ಒಬ್ರು ಮೊಬೈಲ್ ಯೂಸ್ ಮಾಡ್ತಿರ್ತಾರೆ, ನಾಲ್ಕು ಜನ ಇರ್ತಾರೆ ಅಂದ್ರೆ ಒಬ್ರು ಮೊಬೈಲ್ ಯೂಸ್ ಮಾಡ್ತಿರ್ತಾರೆ. ಹಂಗಾರೆ ಅವ್ರೊಬ್ರು ವೋಟ್ ಮಾಡಿದ್ರೆ ಮುಗ್ದೋಯ್ತಾ? ಇನ್ನೂ ಮೂರು ಜನದ್ದು ಕೌಂಟ್ ಆಗ್ಬೇಕಲ್ವಾ? ಅವ್ರನ್ನ ಹೇಗೆ ಇದು ಮಾಡ್ತೀರಾ? ಇದರಲ್ಲೆಲ್ಲ ಬಂದ್ಬಿಟ್ಟಿದೆ ಅಂತ ನಾನು ಹೇಳಕ್ಕಾಗ್ತಿಲ್ಲ. ಈ ಕಾರಣಕ್ಕೆ ನಾನು ಹೇಳಿದೆ ಒಂದು. ಇನ್ನು ಇದನ್ನ ಹೇಗೆ ರಿಸೀವ್ ಮಾಡಬೇಕು ಅಂತ ನೋಡ್ತಾ ಹೋದ್ರೆ, ಓಕೆ, ಈಗ ಅವ್ರ ಬೆಂಬಲಿಗರು ಅಥವಾ ಅವರ ಕಾರ್ಯಕರ್ತರು ಅಥವಾ ಅವರ ಕ್ಷೇತ್ರದ ಜನ ಈ ಹೆಸರುಗಳು ಓಡಾಡ್ತಾ ಇದೆ ಅಲ್ವಾ? ಈಗ 18 ಜನ ಓಡಾಡ್ತಾ ಇದೆ ಹೆಸರು, 18 ಜನರ ಹೆಸರು ಓಡಾಡ್ತಾ ಇದೆ. ಆ 18 ಜನರ ಪೈಕಿ ಸ್ವಲ್ಪ ಹೆಚ್ಚಾಗಿ ಯಾರು ಓಡಾಡ್ತಾ ಇದೆ ಹೆಸರು, ಅಥವಾ ಹಾಗಾದ್ರೆ ಅವರ ಕಾರ್ಯಕರ್ತರು ದಿನಂಪ್ರತಿ ಈಗ ನಾವು ಮನೆ ಶಕ್ತಿ ಪ್ರದರ್ಶನ ಅನ್ನೋ ರೀತಿಯಲ್ಲಿ ಇರ್ತಕ್ಕಂತಹ ಒಂದಷ್ಟು ಕಾರ್ಯಕ್ರಮಗಳನ್ನು ನೋಡಿದ್ವಿ. ಯಾವಾಗ ಈಶ್ವರ್ ಖಂಡ್ರೆ ಅವ್ರು ಬಂದಾಗ ಇರ್ಬೋದು, ಇನ್ನು ಸತೀಶ್ ಜಾರಕಿಹೊಳಿ ಅವರು ಬಂದಾಗ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅವರವರ ಕಾರ್ಯಕರ್ತರು, ಅವರವರ ಅಭಿಮಾನಿ ಬಳಗ ಎಲ್ಲರೂ ಕೂಡ ಬಂದಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಅಭಿಮಾನಿಗಳು ಅವರೆಲ್ಲರೂ ಇದ್ರ, ಅವರೆಲ್ಲರೂ ಇದ್ದವರು ನಿಜವಾದ ಹಿಂಬಾಲಕರಾಗಿರ್ಬೋದು, ಅವರ ನಿಜವಾದ ಕಾರ್ಯಕರ್ತರು, ನಿಜವಾದ ಅಭಿಮಾನಿಗಳು ಎಷ್ಟು ಪರ್ಸೆಂಟೇಜ್ ಅನ್ನೋದು ಇಲ್ಲಿ ಅವರ ಏನು ಅವಸ್ಥೆಯಲ್ಲಿ ಬಂದಿರ್ತಾರಲ್ಲ, ಅವರ ಹಿಂಬಾಲಕರಾಗಿರ್ಬೋದು, ಅವರ ಕಾರ್ಯಕರ್ತರಾಗಿರ್ಬೋದು, ಅದರಲ್ಲೂ ಇರ್ಬೋದು. ನಿಮಗೆ ಮೊಬೈಲ್ ಇದ್ದವರು ಇರ್ಬೋದು, ಇಲ್ಲದೆ ಇದ್ದವರು ಇರ್ಬೋದು, ಅಥವಾ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇದ್ದವರು ಇರ್ಬೋದು. ಇನ್ನೂ ಒಂದೇನಂದ್ರೆ ಅದೆಲ್ಲ ಗೊತ್ತಿದ್ರು ನಾನು ಈಗ ನಾನು ಯಾಕೆ ಇದನ್ನ ಇದು ಮಾಡಿ ಅನ್ನೋ ಥರದ್ದು ಇರ್ಬೋದು. ನಾನು ಯಾಕೆ ಇದರಲ್ಲಿ ವೋಟ್ ಮಾಡಿ ನನ್ನ ಇದನ್ನ ತೋರಿಸ್ಬೇಕು, ನಾನು ಯಾವಾಗ ಅಭ್ಯರ್ಥಿ ಬರ್ತಾರೋ ಆವಾಗ ನಾನು ಹಾಕೋದು ಗೊತ್ತು, ಈ ಥರನೂ ಪಾಸಿಬಲ್ ಇರುತ್ತೆ. ನಿಮ್ಮ ಸಾರ್ವಜನಿಕ ವಲಯದಲ್ಲಿ ಎಲ್ಲ ರೀತಿ ಜನನು ನೋಡಿರ್ತೇವೆ. ಹಾಗಾಗಿ ಯಾರನ್ನೂ ಅಲ್ಲಗಳೆಯೋ ಥರನೂ ಇಲ್ಲ, ಯಾರನ್ನು ನೆಗ್ಲೆಕ್ಟ್ ಮಾಡೋ ಥರನೂ ಇಲ್ಲ, ಹಾಗಂತ ಯಾರನ್ನು ಹೇ ಇದೇನು ಬಿಡು ಅನ್ನೋ ಥರದ್ದು ಇಲ್ಲ, ಎಲ್ಲವೂ ಕೂಡ ಲೆಕ್ಕ ಆಗುತ್ತೆ. ನಾನು ಮೊದಲನೇದಾಗಿ ಟೈಮ್ ವೇಸ್ಟ್ ಮಾಡ್ದೆ ಅಜ್ಜಂಪೀರ್ ಖಾದ್ರಿ, yasir khan pathan, ಸೋಮಣ್ಣ ಬೇವಿನ ಮರದ ಮತ್ತು CM Faiz, ಈ 4 ಜನದ ಒಂದು ಲಿಸ್ಟ್. ಈ ಲಿಸ್ಟಲ್ಲಿ ಸರಿಸುಮಾರು ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಒಂದು ಫೋಟೋ ಹಾಕಿದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನಾನು ಚಾನಲ್ ಅಂತ ಹೇಳ್ತಾ ಹೋಗಲ್ಲ, ನಮ್ಮದೇ ಒಂದು ಪ್ರೊಫೈಲ್ ಫೋಟೋ ಅಥವಾ ಏನೋ ಒಂದು ಹೇಳ್ತಾ ಹೋಗ್ತೇವೆ. ಒಂದು 10-20 ಕಮೆಂಟ್ಸು ಅಥವಾ ಒಂದು 50 ಲೈಕ್ಸ್ ಹಿಂಗೆ ಬಂದಾಗ ಒಂದು ಖುಷಿ ಪಡ್ತೀವಿ ಅಲ್ವಾ? ನಮಗೂ ಆ ರೀತಿ ಖುಷಿಯಾಗಿತ್ತು. ಯಾವ ಕಾರಣಕ್ಕಂದ್ರೆ ಒಂದು 4 ಜನದ ಮಾತ್ರ ಒಂದು ಲಿಸ್ಟ್ ಬಿಟ್ಟಿದ್ವು. ಆ 4 ಜನದ ಲಿಸ್ಟ್ ಬಿಟ್ಟಾಗ ಸರಿಸುಮಾರು ನಿಮಗೆ 1097 ಕಮೆಂಟ್ಸ್ ಬಂತು. ಈ 4 ಜನದ ಯಾರು? yasir khan pathan, ಮತ್ತು ಅಜ್ಜಂಪೀರ್ ಖಾದ್ರಿ, ಸೋಮಣ್ಣ ಬೇವಿನಮರ, CM Faiz, ಈ 4 ಜನದಕ್ಕೆ 1097 ಕಮೆಂಟ್ಸ್ ಬಂದಿದೆ. ಇದು ಇವತ್ತಿನ ಒಂದು ಸಂಜೆವರೆಗೂ ನಾವು ಕೌಂಟ್ ತಗೊಂಡಿದ್ದು, ಓಕೆನಾ? ಇನ್ನೂ ಜಾಸ್ತಿನೂ ಬಂದಿರ್ಬೋದು, ಯಾಕಂದ್ರೆ ಸಂಜೆಗೆ ನಾವು ಫೈನಲ್ ಮಾಡಿ ಈ ಎಪಿಸೋಡನ್ನು ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾವು ಸಂಜೆಗೆ ಇದನ್ನ ಇದು ಮಾಡ್ಕೊಂಡಿದ್ದೀವಿ. ಇನ್ನೂ ಅದು ರನ್ ಆಗ್ತಾನೆ ಇರುತ್ತೆ. ಅವರವರ ಬಲ ಪ್ರದರ್ಶನ ಆಗಿರ್ಬೋದು, ಅವರವರ ಅಭಿಮಾನಿ ಬಳಗ ಲೇಟಾಗಿ ನೋಡಿರ್ಬೋದು ಅಥವಾ ಇದು ಆಗಿರ್ಬೋದು. ಇಲ್ಲಿ ನಾನು ಒಂದು ಕನ್ಫರ್ಮ್ ಮಾಡ್ತೀನಿ ನಿಮಗೆ, 1097 ಕಮೆಂಟ್ಸ್. ನಿಮಗೆ ಒಂದೊಂದು ಕಮೆಂಟ್ಸ್ಗೂ ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಕಮೆಂಟ್ಸ್ ಹೆಂಗಿತ್ತು ಅಂತಂದ್ರೆ, ಒಬ್ರು ಒಂದು ಕಮೆಂಟ್ಸ್ ಮಾಡಿದ್ರೆ ಒಬ್ರು ಅವ್ರ ಹೆಸರು ಹೇಳಕ್ ಹೋಗಲ್ಲ ನಾನು, ಇಲ್ಲಿ ಕಾಣಿಸ್ತಾ ಇರುತ್ತೆ ನಿಮಗೆ. ಒಂದು ಕಮೆಂಟ್ ಮಾಡಿದ್ರೆ ಆ ಕಮೆಂಟ್ನಲ್ಲಿ ಕಡಿಮೆ ಅಂದ್ರು 10ರಿಂದ 25 ಜನ ಆ ಕಮೆಂಟ್ ಲೈಕ್ ಮಾಡಿದ್ದಾರೆ. ಅರ್ಥ ಆಯ್ತಾ ನಿಮಗೆ? ಒಂದು ಕಮೆಂಟಿಗೆ 10ರಿಂದ 20 ಜನ, ಒಂದೊಂದು ಕಮೆಂಟ್ಸಿಗೆ 40-50 ಲೈಕ್ಸ್ ಬಂದಿದೆ. ಅಂದರೆ ಅಷ್ಟೊಂದು ಜನ ಆ ಒಂದು ಕಮೆಂಟ್ನ ಇಷ್ಟಪಡ್ತಿದ್ದಾರೆ, ಅಥವಾ ಆ ಕಮೆಂಟನ್ನು ಆ ಅಭ್ಯರ್ಥಿಗೇನು ಒಬ್ಬ ಆಕಾಂಕ್ಷಿಗೇನು ಒಬ್ಬ ಕಮೆಂಟ್ ಮಾಡಿರ್ತಾನೋ ಆ ಕಮೆಂಟನ್ನು ಇಷ್ಟಪಟ್ಟರು 45 ಜನ ಒಂದು ಕಮೆಂಟಿಗೆ. ಈ ಇಂಟು ನೀವು ಲೆಕ್ಕ ಹಾಕಿ, ನಾವು ಇನ್ಫ್ಯಾಕ್ಟ್ ಅದನ್ನು ಕೊಡಬೇಕಿತ್ತು, ಕಂಪ್ಲೀಟ್ ಫಿಗರ್ ಕೊಡಬೇಕಿತ್ತು. ಕೌಂಟ್ ಇದು ಮಾಡ್ತಾ ಹೋದ್ರೆ ನಾವು ನಮ್ಮ ಇದರಲ್ಲಿ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಅಲ್ಲಿ ಒಂದು ಇದು ಅನ್ನಿಸ್ತು. ಈಗ ಒಬ್ಬನು ನನ್ನೇ ಅನ್ಕೊಳ್ಳಿ, ಒಂದು ಯಾರೋ ಒಬ್ರು ಕಮೆಂಟ್ ಮಾಡ್ತಾರೆ. ಆ ಪೈಕಿ ನನಗೀಗ ಕಮೆಂಟ್ಸ್ ನಿಮಗೆ 1097 ಕಮೆಂಟ್ಸ್ ಬಂದಿದೆ ಅಂದರೆ, ಇನ್ನು ಅದಕ್ಕೆ ಲೈಕ್ಸು ಎಷ್ಟೆಷ್ಟು ಬಂದಿದೆ ಅಂತ ನಾನು ಹೇಳಿದೆ. ನೀವು ಇದನ್ನು ನಾವು ಸುಳ್ಳು ಹೇಳೋಕ್ಕಾಗಲ್ಲ, ಅದನ್ನು ಕೌಂಟ್ ಮಾಡೋಕ್ಕೂ ಆಗಲ್ಲ. ಅಷ್ಟೊಂದು ತುಂಬ ಜನ ಕೌಂಟ್ ಲೆಕ್ಕ ಇತ್ತು. ನೀವು ಅದನ್ನು ನಮ್ಮ ಇದರಲ್ಲಿ ನೋಡ್ಬೋದು, ನೀವು ನಮ್ಮ ಚಾನಲ್ನಲ್ಲಿ. ಇನ್ನೂ ಒಂದೇನಂತಂದರೆ ಲೈಕ್ಸು ನಿಮಗೆ 700 ಅಂದರೆ ಹೋಲಾಗಿ ಈಗ 4 ಜನದ ಏನು ಲಿಸ್ಟ್ ಇತ್ತಲ್ಲ, ಆ 4 ಜನದ ಲಿಸ್ಟನ್ನು ಕೂಡ ಇಷ್ಟಪಟ್ಟು ಹೋಲ್ಸೇಲ್ ಆಗಿ ನಿಮಗೆ ಬಲ್ಕ್ ಆಗಿ ಲೈಕ್ ಬಂದಿರೋದು ಒಂದು 700ಕ್ಕೂ ಹೆಚ್ಚು ಲೈಕ್ಸ್ ಬಂದಿತ್ತು. ಓಕೆನಾ? ಎರಡು ಇದರಿಂದ ಆ ರೀತಿ ಇದಿತ್ತು. ಇನ್ನು ಪರ್ಸೆಂಟೇಜ್ ನೋಡ್ತಾ ಬರೋಣ. ಪರ್ಸೆಂಟೇಜು ಮೊದಲನೇದಾಗಿ ನಾವು ಈ ಒಟ್ಟು ಮತದಾನ, ಒಟ್ಟು ವೋಟ್ಸ್, ಒಟ್ಟು ಫೋನಿಗೆ ಬಂದಿರತಕ್ಕಂಥ ಮತಗಳನ್ನ ಹೇಳ್ತೀನಿ. ಅದ್ರ ನಂತರ ಅದರ ಪರ್ಸೆಂಟೇಜ್ ಹೇಳ್ತಾ ಹೋಗ್ತೀನಿ. ಅದನ್ನು ಪರ್ಸೆಂಟೇಜ್ನಲ್ಲೂ ಡಿವೈಡ್ ಮಾಡಿ ಅದನ್ನು ಕರೆಕ್ಟ್ ಫಿಗರ್ ಎಷ್ಟು ಅಂತ ನೋಡಿದಾಗ ಎಷ್ಟು ಜನ ವೋಟ್ ಮಾಡಿದಾರೆ ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ಎರಡು ಬ್ಯಾಚ್ ಮಾಡಿದ್ವಿ ನಾವು. ಎರಡು ಬ್ಯಾಚ್ನಲ್ಲಿ ಮೊದಲನೇ ಬ್ಯಾಚ್ ಅಂತ ನಾನು ಹೇಳ್ಕೊಡ್ತೀನಿ. ಏನು, 5200 ವೋಟ್ಗಳು ನಮ್ಮ ಈ ನಾಲ್ಕು ಜನರು, ಅಜ್ಜಂಪೀರ್ ಖಾದ್ರಿ ಅವರು, yasir khan pathan ಅವರು, ಸೋಮಣ್ಣ ಬೇವಿನಮರದವರು, CM Faiz ಅವರು. ಈ ಪೈಕಿ 5200 ವೋಟಿಂಗ್ ಆಗಿದೆ. ಎಷ್ಟು? ಒಂದೂವರೆ ದಿನಕ್ಕೆ. ಇದು ಬರೀ 5200, ಇದರಲ್ಲಿ ಹೇಗೆ ಚೆಕ್ ಮಾಡೋಕ್ಕಾಗುತ್ತೆ? ಖಂಡಿತ ಹೌದು, 5200 ಜನದಲ್ಲಿ ಹೇಗೆ ಚೆಕ್ ಮಾಡ್ತಾರೆ? ಚೆಕ್ ಮಾಡೋಕ್ಕಾಗಲ್ಲ. ಆದರೆ ಇದರಲ್ಲಿ ನಾವು ಬಲ ಬಲ ಅಂತ ನೋಡೋಕ್ಕೋಗಲ್ಲ. ಅಷ್ಟು ಬಲ ಅವ್ರಿಗಿದೆ, ಇಷ್ಟು ಬಲ ಅವ್ರಿಗಿದೆ, ನೋ. ಇಲ್ಲಿ ಹೆಂಗಿದೆ ಅಂದರೆ ಅವರವರ ಒಂದು ಹಿಂಬಾಲಕರು ಅಥವಾ ಅವರ ಅಭಿಮಾನಿಗಳು, ಅವ್ರ ಕಾರ್ಯಕರ್ತರು, ಅವರೆಲ್ಲ ಇದನ್ನು ಯಾವ ಮಟ್ಟಕ್ಕೆ ಒಪ್ಕೊಂಡಿದ್ದಾರೆ ಅದನ್ನ ನಾವು ನೋಡ್ತಾ ಹೋದಾಗ ಇದನ್ನು ನಾವು ಗಮನಿಸ್ಬೋದು. ಆ ಪೈಕಿ ಲಕ್ಷಾಂತರ ಮತದಾರರಿದ್ದಾರೆ. ಅದರ ಪೈಕಿ ನಮಗೆ 5200 ನಾವು ಹೈಯೆಸ್ಟ್ ಅನ್ಕೋ. ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಇಷ್ಟೊಂದು ಇದನ್ನು ತಗೊಂಡು ಯಾರು ತಾನೇ ಈಗ ಇದು ಮಾಡೋಕ್ಕಾಗುತ್ತೆ? ಈಗ ನೀವು ಎಕ್ಸಾಂಪಲ್, ನೀವು ಒಂದು ಫೋಟೋ ಹಾಕಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದು ಹಾಕಿ, ಎಷ್ಟು ಲೈಕ್ಸ್ ಬರುತ್ತೆ, ಎಷ್ಟು ಕಮೆಂಟ್ಸ್ ಬರುತ್ತೆ ಅಲ್ವಾ? 100 ಗಡಿ ದಾಟಬೇಕಂತಂದ್ರೆ ತುಂಬಾನೇ ಆ ರೇಂಜಿಗೆ ಕ್ವಾಲಿಟಿ ಕೊಟ್ಟು, ಆ ರೇಂಜಿಗೆ ನೀವು ಫೋಟೋ ಇದು ಮಾಡು, ಎಲ್ಲೋ ದೊಡ್ಡ ಪ್ಲೇಸ್ ಹತ್ರನ ಇದು ಮಾಡಿದ್ರೆ ಆ ಮಟ್ಟಕ್ಕೆ ಒಂದಷ್ಟು ನಿಮಗೆ 100 ಗಡಿ ದಾಟಬೇಕಂದ್ರೆ ಅಷ್ಟು ಕಷ್ಟ ಇರುತ್ತೆ. ಆ ಪೈಕಿ ಹಾಗಾಗಿ ಆ ಕಾರಣದಿಂದ ನಾವು ಈ ನಾಲ್ಕು ಜನದ ಒಂದು ಆಕಾಂಕ್ಷೆಗಳದ್ದು ಇದು ಹಾಕಿದಾಗ ನಮಗೆ 5200 ವೋಟಿಂಗ್ ಆಗಿತ್ತು. ತುಂಬ ದೊಡ್ಡ ನಂಬರ್ ಅಂತ ಅನ್ನಿಸ್ತು ನಮಗೆ. ಹಾಗಾಗಿ ಇದು 5200 ಪೈಕಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಅಜ್ಜಂಪೀರ್ ಖಾದ್ರಿ ಅವರು, ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ 48% ಈ 48%, ಓಕೆನಾ? ಇಲ್ಲಿ ಇನ್ನೊಂದು ಪ್ರಶ್ನೆ ನನಗೆ ಉದ್ಭವ ಆಗಿತ್ತು, ಏನಂತಂದ್ರೆ ಈ ಹಾಕಿದ ತಕ್ಷಣನೇ 50% 60% ಹೆಂಗ್ರಿ ಆಗುತ್ತೆ ಅವ್ರಿಗೆ ಅಂತಂದು ಹೇಳಿ ಒಂದಷ್ಟು ಜನ ನಮಗೆ ಫೋನ್ ಮಾಡಿ ಕೇಳಿದ್ರು, ಅಥವಾ ನಮಗೆ ಇದು ಸಿಕ್ಕೋರು ಕೇಳಿದ್ರು, ಅಲ್ರಿ ನೀವು ಈಗ ಅಪ್ಲೋಡ್ ಮಾಡಿದ್ರೆ ಅವ್ರ ಫೋಟೋ ಹಾಕಿದ್ರಿ ಎಲ್ಲ ಓಕೆ, ಹಾಕಿದ ತಕ್ಷಣ 50% 70% ಹಿಂಗೆ ಹೆಂಗೆ ಸಾಧ್ಯ ಅದು ಅಂತಂದು ಹೇಳಿದ್ರು. ರೈಟ್, ಇದಕ್ಕೆ ಒಂದು ಆನ್ಸರ್ ಇದೆ. ಏನು ಗೊತ್ತಾ? ಹಾಕಿದ ತಕ್ಷಣ 10 ಜನ ನಿಮಗೆ ಲೈಕ್ ಮಾಡಿ ವೋಟ್ ಮಾಡ್ತಾರೆ. 10 ಜನದ ಪೈಕಿ 4 ಜನ ಡಿವೈಡ್ ಮಾಡಿ, ಒಬ್ರಿಗೆ 5 ಜನ ಕೌಂಟ್ ಮಾಡಿ ವೋಟ್ ಮಾಡಿರ್ತಾರೆ, ಒಬ್ರಿಗೆ 2 ಮಾಡಿರ್ತಾರೆ, ಒಬ್ರಿಗೆ 1, ಇನ್ನೊಬ್ರಿಗೆ 2, ಈ ಥರ ಮಾಡಿದ್ರೆ 5 ವೋಟ್ ಏನು ಬಿದ್ದಿರುತ್ತಲ್ಲ ಅವ್ರು 50% ಆಗುತ್ತೆ ಅಲ್ಲಿ ಅಲ್ವಾ? ಆ ಥರ ಲೆಕ್ಕ ಇದು. ಇಲ್ಲಿ ಈಗ 5200 ಇದೆ ಅಲ್ವಾ? 5200 ಪೈಕಿ 48% ಅನ್ನ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ತೆಗೆದುಕೊಂಡಿರೋದು. ಅವರ ನಂತರ yasir khan pathan ಅವರು ಸಿಕ್ಕಾಪಟ್ಟೆ ಫೈಟು. ಈಗ ಕ್ಷೇತ್ರದಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು, ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಅಂದ ತಕ್ಷಣ ಯಾವ ರೀತಿ ಒಂದು ಫೈಟ್ ಏರ್ಪಟ್ಟಿರುತ್ತೋ ಆ ರೀತಿ ನಮಗೆ ನಿನ್ನೆ ಅನ್ಸಿದ್ದು ಖಂಡಿತ ಹೌದು. ಯಾಕಂದ್ರೆ ಒಂದ್ ಬಾರಿ ಇವ್ರು ಮುಂದೆ ಹೋಗ್ತಾ ಇತ್ತು, ಒಂದ್ ಬಾರಿ ಇವ್ರು ಬರ್ತಾ ಇತ್ತು, ಈ ರೀತಿ ಹಿಂದೆ ಮುಂದೆ ಚೇಂಜ್ ಅವರ ಅಭಿಮಾನಿಗಳು ವೋಟ್ ಮಾಡೋದನ್ನ ನಾವು ನೋಡಿದ್ವಿ. ಆ ಪೈಕಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವ್ರದ್ದು 48%, ಇನ್ನು yasir khan pathan ಅವ್ರದ್ದು 41%. 41% ಇದನ್ನು ಸಣ್ಣದಲ್ಲ ನಿಮಗೆ. 41% yasir khan pathan ಅವರು. ಇನ್ನು ಸೋಮಣ್ಣ ಬೇವಿನಮರದವ್ರದ್ದು 6%, ಅದ್ರ ಜೊತೆಗೆ CM Faiz ಅವ್ರದ್ದು 5%. ಇಲ್ಲಿ 6% 5% ಅಂತ ತಕ್ಷಣ ಆಯ್ತು ತುಂಬಾ ಕಡಿಮೆ ಆಗೋಯ್ತು ಅನ್ನೋ, ನೋ, ಅದು ಆ ಥರ ಇಲ್ಲ. ಅದು ಅಂದ್ರೆ ನಾನು ನಿಮಗೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಿ ನಿಮಗೆ ಎಲ್ಲರೂ ಓಕೆ, ನನ್ನ ಹತ್ರ ಇರ್ತಕ್ಕಂಥ ಅಭಿಮಾನಿಗಳು ಅಥವಾ ನನ್ನ ಸಂಘ ಎಲ್ಲರ ಹತ್ರ ಮೊಬೈಲ್ ಇದೆ ಅನ್ಕೊಳ್ಳೋಣ. ಓಕೆ, ನಿಮ್ಮ ಇನ್ನೊಬ್ಬನ ಹತ್ರ ನನ್ನ ಸ್ನೇಹಿತ ಇರ್ತಾನೆ, ಅವನ ಜೊತೆ ಇರ್ತಕ್ಕಂಥ ಸ್ನೇಹಿತರ ಬಳಗ ಮೊಬೈಲ್ ಇಲ್ಲ, ಅಥವಾ ಇನ್ನೊಂದು ಅವರ ಒಂದು ಇದನ್ನೇ ಅವ್ರ ಬಳಗನೇ ಒಂಥರ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಆಕ್ಟಿವ್ ಇಲ್ಲದೆ ಇದ್ದವ್ರು ಇರ್ಬೋದು, ಅಥವಾ ಮನೆ ಮನೆಗೆ ಹೋಗಿ ಇದು ಮಾಡೋಂಥದ್ದು ಅಲ್ಲ ಆಗಿರ್ಬೋದು. ಇದನ್ನೆಲ್ಲ ನಾವು ಗಮನಿಸ್ಬೇಕಾಗತ್ತೆ. ಹಾಗಾಗಿ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು 48%, ಪಠಾಣ್ ಅವರು 41%, ಏನು ಸೋಮಣ್ಣ ಬೇವಿನಮರದವರು 6%, CM Faiz ಅವರು 5%. ಇನ್ನೂ ಒಂದಷ್ಟು ಫೋನ್ಗಳು ಬಂತು ನಮಗೆ. ಏನು ಅಲ್ಲ, ಇದರಲ್ಲಿ ಕ್ಷೇತ್ರ ಬಿಟ್ಟು ಹೊರಗಿನವರು ವೋಟಿಂಗ್ ಮಾಡೋ ಸಾಧ್ಯತೆ ಇರುತ್ತಲ್ಲ, ನೀವು ಅವಾಗ ಶಿಗ್ಗಾಂವ್ ಮತ್ತು ಸವಣೂರು ಅಂತ ಅಷ್ಟೇ ಹೇಗೆ ಅನ್ಕೋತೀರಿ ಅಂತಂದು. ಖಂಡಿತ ಹೌದು, ಇದು ಶಿಗ್ಗಾಂವ್ ಮತ್ತು ಸವಣೂರು ಅಷ್ಟೇ ಹಾಕಬೇಕು ಅಂತಂದು ಹೇಳಿ ನಾವು ಕೊಟ್ಟಿದ್ದಲ್ಲ. ನಮಗೆ ಆಕ್ಚುಲಿ ಬೇಕಾಗಿರೋದು ಶಿಗ್ಗಾಂವ್ ಮತ್ತು ಸವಣೂರು ಕ್ಷೇತ್ರಕ್ಕೆ ಬೇಕು. ಆದ್ರೆ ನಾವು ಆ ಥರ ಕೊಟ್ರೆ ಯಾರು ಶಿಗ್ಗಾಂವ್ ಸವಣೂರೇ ಹಾಕ್ತಾರ ಅಂತ ನಮ್ಗೆ ಯಾಕೆ ಗೊತ್ತಾಗುತ್ತೆ? ಇದು ಆನ್ಲೈನ್ ಅಲ್ವಾ, ಸುಮ್ಮನೆ ಓಟ್ ಒತ್ತಾ ಹೋಗಿರ್ತಾರೆ, ಎಲ್ಲೆಲ್ಲಿಂದಾನೇ ಇರ್ಬೋದು. ಬಟ್ ಇಲ್ಲಿ ಗೊತ್ತಾಗತಕ್ಕಂಥದ್ದು ಅವರನ್ನ ಇಷ್ಟಪಡ್ತಕ್ಕಂಥ ಜನ ಎಷ್ಟು, ಅವರನ್ನ ರಾಜಕೀಯ ರಂಗದಲ್ಲಿ ನೋಡ್ಬೇಕು ಅನ್ಕೊಂಡಿರೋ ಜನಸಂಖ್ಯೆ ಎಷ್ಟು, ಅವರನ್ನ ತುಂಬಾ ಈ ಒಂದು ಕ್ಷೇತ್ರದಲ್ಲಿ ನೋಡ್ಬೇಕು ಅನ್ಕೊಂಡಿರೋ ಎಷ್ಟು, ಈ ಪೈಕಿ ನಾವು ತಗೋಬಹುದು. ಯಾಕಂದ್ರೆ ಬೇರೆ ಬೇರೆ ಕಡೆ ಇರ್ಬೋದು. ನಿಮ್ಗೆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಅವರ ಈಗ ಒಬ್ಬ ಆಕಾಂಕ್ಷಿ ಅಭಿಮಾನಿ ಅಥವಾ ಅಭ್ಯರ್ಥಿ ಅಭಿಮಾನಿ ಇಲ್ಲೂ ಹಾವೇರಿಯಲ್ಲಿ ಇರ್ಬೋದಲ್ಲ, ನಿಮ್ಗೆ ಹಾವೇರಿ ತಾಲೂಕಲ್ಲಿದ್ದು ವೋಟ್ ಮಾಡಿರ್ಬೋದು, ಗೊತ್ತಿಲ್ಲ. ಹಾಗಾಗಿ ಇದನ್ನ ಅಷ್ಟೊಂದು ಇದನ್ನ ತಗೊಳ್ಳೋಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಇದು ಮಾಡಿದ್ವಿ ನಾವು, ಇನ್ನೊಂದು ಎರಡನೇ ಲಿಸ್ಟಿಂದ ಹೇಳ್ಬಿಡ್ತೀನಿ. ಎರಡನೇ ಲಿಸ್ಟಿಂದು ಹೇಳಿದ ನಂತರ ಅದರ ಫೈನಲ್ ಅವ್ರವ್ರ ಮತಗಳು ಎಷ್ಟು ಅನ್ನೋದನ್ನು ಕೂಡ ಹೇಳ್ತೇನೆ. ನಾನು ಈಗಾಗಲೇ ಹೇಳಿದೆ, ಪಠಾಣ್ ಅವ್ರದ್ದು 48%, ಸಾರಿ 41%, ಖಾದ್ರಿ ಅವ್ರದ್ದು 48%, ಸೋಮಣ್ಣ ಬೇವಿನ ಮರದವ್ರದ್ದು 6%, CM Faiz ಅವ್ರದ್ದು 5%. ಇನ್ನು prema patil, ಸಂಜೀವ್ ಕುಮಾರ್ ನೀರ್ಲಿಗೆ, ಆರ್ ಶಂಕರ್ ಮತ್ತೆ ರಜತ್ ಉಳ್ಳಾಗಡ್ಡಿ, ಇವ್ರು 4 ಜನಕ್ಕೂ ಒಂದು ಲಿಸ್ಟ್ ಬಿಟ್ಟಿದ್ವಿ. ಈ ಪೈಕಿ ಈ ಒಂದು ಲಿಸ್ಟ್ನಲ್ಲಿ ನಮಗೆ 1100 ವೋಟಿಂಗ್ ಆಗಿತ್ತು. ಓಕೆ, 1100 ವೋಟಿಂಗ್ ಆಗಿತ್ತು. ಆ ಪೈಕಿ 36% prema patil ಅವರು, 36% ಅವರು ತಗೊಂಡಿದ್ದಾರೆ ವೋಟಿಂಗ್ ಅನ್ನ. ಸಂಜೀವ್ ಕುಮಾರ್ ನೀಲ್ಗಿ ಅವರು 16%, ಇನ್ನು ಆರ್ ಶಂಕರ್ ಅವರು 33%, ಅದ್ರ ಜೊತೆಗೆ ರಜತ್ ಉಳ್ಳಾಗಡ್ಡಿ 15%. ಇನ್ನು ಮತ್ತೊಂದ್ಸರಿ ಹೇಳ್ಬಿಡ್ತೀನಿ, prema patil ಅವರು 36%. ಈ ಒಂದು ಸೆಕೆಂಡ್ ಲಿಸ್ಟ್ ನಲ್ಲಿ 36% prema patil ಅವರು, ಅಂದ್ರೆ 4 ಜನದಿದ್ದು. ಇದರಲ್ಲಿ ಖಾದ್ರಿ ಅವರು, ಪಠಾಣ್ ಅವರು, ಸೋಮಣ್ಣ ಬೇವಿನಮರದವರು, CM Faiz ಅವರು ಇರಲ್ಲ. ಇದು ಇನ್ನೊಂದು ಲಿಸ್ಟ್ ನಲ್ಲಿ ನಾವು ನೋಡಿದಾಗ ಅಲ್ಲಿ 1101 ವೋಟಿಂಗ್ ಆಗುತ್ತೆ. ಇದು ಒಂದು ದಿನಕ್ಕೆ ಮಾತ್ರ ಆಗಿರೋದು, ಯಾಕಂದ್ರೆ ಅಷ್ಟೊಂದು ವೋಟಿಂಗ್ಸ್ ಬಂದಿಲ್ಲ ಅಂತಂದ್ರೆ ಇದು ಇದಕ್ಕೆ ಸಮಯ ಕಡಿಮೆ ಆಯ್ತು ನಾವು ನೆಕ್ಸ್ಟ್ ಲಿಸ್ಟ್ ಅನ್ನು ಹಾಕಿದಾಗ. ಹಾಗಾಗಿ ಅದರಲ್ಲೂ ಕೂಡ prema patil ಅವರು 36% ತಗೋತಾರೆ, ಆರ್ ಶಂಕರ್ ಅವರು 33%, ಜೊತೆಗೆ ಸಂಜೀವ್ ಕುಮಾರ್ ನೀಲಿಗೆ ಅವರು 16%, ರಜತ್ ಉಳ್ಳಾಗಡ್ಡಿ ಅವರು 15%. ಇದು ಎರಡನೇ ಲಿಸ್ಟಿಂದು, ಓಕೆನಾ. ಇನ್ನು ಮತ್ತೆ ನಾನು ಮೊದಲನೇ ಲಿಸ್ಟಿಗೆ ಬರ್ತೀನಿ. ಮೊದಲನೇ ಲಿಸ್ಟಿಗೆ ಬಂದು ಅಲ್ಲಿ ಫೈನಲ್ ಅಂಕಿಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು 48% ಒಟ್ಟು ವೋಟ್ಸ್ ಬಂದಿರೋದು 2496, 2496, ನಾಲ್ಕು ಕಡಿಮೆ 2500 ವೋಟ್ ಅನ್ಕೋಬಹುದು ನಾವು. 2496 ಅವರ ಅಭಿಮಾನಿಗಳು ಅವರಿಗೆ ವೋಟನ್ನು ಹಾಕಿರ್ತಕ್ಕಂಥದ್ದು. ಇದರ ನೆಕ್ಸ್ಟ್ ಎರಡನೇದಾಗಿ yasir khan pathan ಅವರು 2132, 2132. ಈ ಪೈಕಿ yasir khan pathan ಮತ್ತೆ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು 2000 ಗಡಿಯನ್ನ ದಾಟಿ ಜಿದ್ದಾಜಿದ್ದಿಗೆ ಫೈಟ್, ಅಷ್ಟೊಂದು ಜಿದ್ದಾಜಿದ್ದಿ ಇತ್ತು ಅಂತಂದು ಅನ್ಕೋಬಹುದು ನಾವು. ಇನ್ನು ಸೋಮಣ್ಣ ಬೇವಿನಮರದವರು 6% 312 ವೋಟಿಂಗ್ ಇದಾಗಿದೆ. ಇನ್ನು CM Faiz ಅವರು 5% 260 ವೋಟಿಂಗ್ ಆಗಿರ್ತಕ್ಕಂಥದ್ದು. ಇದು ಮೊದಲನೇ ಲಿಸ್ಟಲ್ಲಿ ನಾವೇನು ವೋಟಿಂಗ್ ಬಿಟ್ಟಿದ್ದು 5200 ವೋಟಿಂಗ್ಗಳ ಪೈಕಿ 48%ಗೆ 2496 ಅಜ್ಜಂಪೀರ್ ಖಾದ್ರಿ ಅವರು, 41%ಗೆ 2132 yasir khan pathan ಅವ್ರದ್ದು, 6%ಗೆ 312 ಸೋಮಣ್ಣ ಬೇವಿನಮರದವರು, 5%ಗೆ 260 CM Faiz ಅವರು, ಓಕೆನಾ. ಇನ್ನು ಎರಡನೇ ಲಿಸ್ಟನ್ನು ನಾವು ನೋಡೋದಾದ್ರೆ prema patil ಅವರು, ಸಂಜೀವ್ ಕುಮಾರ್ ನೀಲ್ಗಿ ಅವರು, ಆರ್ ಶಂಕರ್ ಅವರು, ರಜತ್ ಉಳ್ಳಾಗಡ್ಡಿ ಅವರು. prema patil ಅವರು ಇದು ಅಷ್ಟೊಂದು ಸಾವಿರಾರು ಗಂಟೆ ಲೆಕ್ಕ ಹಾಕಕ್ಕಾಗಲ್ಲ ಇದನ್ನ, ಯಾಕಂತಂದ್ರೆ ಇದು ಒಂದೇ ದಿನ ಟೈಮ್ ಇದ್ದದ್ದು ಒಂದು, ಅದ್ರ ಜೊತೆಗೆ ವೋಟಿಂಗ್ ಆಗಿರೋದು 1100. ಇದಕ್ಕಿನ್ನೂ ಟೈಮ್ ಬೇಕಾಗ್ತಿತ್ತೇನೋ, ಬಟ್ ಇವತ್ತು ನಾವು ಒಂದು ಮೆಸೇಜ್ ಕೂಡ ಹಾಕಿದ್ವಿ ಇದನ್ನ ಹಾಕಿದ್ಮೇಲೆ ಏನಂತ, ಇದನ್ನ ಇವತ್ತು 17ನೇ ತಾರೀಕು 9 ಗಂಟೆಗೆ ಇದನ್ನ ಟೆಲಿಕಾಸ್ಟ್ ಮಾಡ್ತೀವಿ ಆ ಉದ್ದೇಶದಿಂದ ಇವತ್ತು ಇದನ್ನ ತಗೊಳ್ಬೇಕಾಯ್ತು. ಅಥವಾ ಇನ್ನೊಂದು ದಿನ ಬಿಟ್ಟರೆ ಇದ್ರಲ್ಲೂ ವೋಟಿಂಗ್ ಜಾಸ್ತಿ ಆಗ್ತಾ ಇತ್ತು ಅಥವಾ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಹಾಗಾಗಿ ಇದನ್ನ ತೆಗೆದುಕೊಂಡಿರ್ತಕ್ಕಂಥ ಸಮಯದಲ್ಲೇ ಅದಕ್ಕೆ ಎಷ್ಟಿತ್ತು ಅವಾಗ ನಾವು 1100 ವೋಟಿಂಗ್ ಆಗಿತ್ತು. ಆ ಪೈಕಿ 36% ತೆಗೆದುಕೊಂಡಿರ್ತಕ್ಕಂತಹ prema patil ಅವರು ಎಷ್ಟು? 407 ಅವರು ಮುಂದೆ, ಅಂದ್ರೆ 36% ಹೈಯೆಸ್ಟ್ ಇದು ಇದರಲ್ಲಿ ಎರಡನೇ ಬ್ಯಾಚಲ್ಲಿ 407. ಸಂಜೀವ್ ಕುಮಾರ್ ನೀರಿಗೆ ಅವರು 16%, 176 ಓಟ್ಗಳು. ಇನ್ನು ಆರ್ ಶಂಕರ್ ಅವರು 33%, 363 ಓಟ್ಗಳನ್ನು ಅವರು ಇದು ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಏನೋ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದ ಹೆಸರು ರಜತ್ ಉಳ್ಳಾಗಡ್ಡಿ ಅಂತಂದೇಳಿ ನಾವೇನ್ ಹೇಳೋದು, ಅವರು ಕೂಡ ಇಲ್ಲಿ ತಗೊಂಡ್ವಿ. ಅವರು ಕೂಡ ನೋಡಿ 15%, 165 ವೋಟಿಂಗ್ಸ್ ಅವ್ರಿಗಾಗಿದೆ. ಇಲ್ಲಿ ಈ ಪೈಕಿ ಒಟ್ಟಾರೆಯಾಗಿ ಎರಡನ್ನು ನಾವು ಟ್ಯಾಲಿ ಮಾಡಿದಾಗ 1097 ಕಮೆಂಟ್ಸು, 740 ಲೈಕ್ಸು, ಜೊತೆಗೆ 6200 ಟೋಟಲ್ 6200 ವೋಟಿಂಗ್ ಆಗಿರೋದು. ಇದನ್ನ ನಮ್ಮಷ್ಟಕ್ಕೆ ನಾವು 6200ನ ಸ್ವಲ್ಪ ಗ್ರೇಟ್ ಅಂತ ಅನ್ಕೋತೀವಿ. ಯಾಕಂದ್ರೆ ಒಂದು ಎಕ್ಸಾಂಪಲ್ ಕೊಟ್ಟೆ ನಿಮಗೆ ನಾನು ಏನಂತ, ಒಂದು ಫೋಟೋ ಹಾಕಿದ್ರೆ ನಾವು ನಮ್ಮ ಫೋಟೋ ಹಾಕಿದ್ರೆ ಬರೀ 6200 ಯಾಕೆ ಜಡ್ಜ್ ಮಾಡ್ತೀನಿ ಸರಿ, ನಿಮ್ದೊಂದು ಫೋಟೋ ಹಾಕಿ, ನಿಮ್ಮ ಫೋಟೋ ಹಾಕಿ ನಿಮ್ಗೆ ಎಷ್ಟು ಲೈಕ್ಸ್ ಬರುತ್ತೆ, ಎಷ್ಟು ಕಮೆಂಟ್ಸ್ ಬರುತ್ತೆ, ಬರಲ್ಲ. ಅಂದ್ರೆ ಇಲ್ಲಿ ಫೇಸ್ ವ್ಯಾಲ್ಯೂ ಅಂತಂದೇಳಿ ಇಷ್ಟೊಂದು ಏನು ಆಕಾಂಕ್ಷಿಗಳಿದ್ದಾರೋ ಅವರ ಆಕಾಂಕ್ಷಿಗಳಿಗೆ ಅವರ ಅಭಿಮಾನಿಗಳು ಇರ್ತಾ ಇರ್ತಾರೆ, ಅವರ ಕಾರ್ಯಕರ್ತರು ಇರ್ತಾರೆ, ಅವರು ಅವರನ್ನು ಅಷ್ಟೊಂದು ಇಷ್ಟಪಡ್ತಿರ್ತಾರೆ. ಹಾಗಾಗಿ ಅಷ್ಟೊಂದು ವೋಟ್ಸ್ಗಳು ಬಂತು ಅಂತ ನಾವು ಹೆಮ್ಮೆ ಪಟ್ಕೊಳ್ಬೇಕು, ಖುಷಿ ಪಟ್ಕೊಳ್ಬೇಕು. ಇನ್ನು ಎಲ್ಲರದನ್ನ ಹೇಳಿದ್ವಿ ನಾವು. ಮೊದಲನೇ ಲಿಸ್ಟ್ನಲ್ಲಿ ನಮಗೆ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು 48% ಇಂದ ಅವರು ಲೀಡಲ್ಲಿ ಕಾಣಿಸ್ಕೊಂಡ್ರು. prema patil ಅವರು ಎರಡನೇ ಲಿಸ್ಟ್ನಲ್ಲಿ 36% ಇಂದ 407 ಮತಗಳಿಂದ ಅವರು ಲೀಡಲ್ಲಿ ಕಾಣಿಸ್ಕೊಂಡ್ರು. ಇದಕ್ಕಿನ್ನೂ ಸಮಯ ಇತ್ತು. ಇದನ್ನ ಬಿಟ್ಟು ಇನ್ನೂ ಒಂದು ಇಂಪಾರ್ಟೆಂಟ್ ಹೇಳ್ತೇನೆ ನಾನು ನಿಮ್ಗೆ. ಏನು ಇಂಪಾರ್ಟೆಂಟು, ಇದನ್ನ ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿ ತಗೋಬಹುದು? ಖಂಡಿತ ಎಫೆಕ್ಟಿವ್ ಆಗಿ ತಗೊಳಕ್ ಆಗಲ್ಲ. ಯಾಕೆ ಆಗಲ್ಲ ಅಂತಂದ್ರೆ, ಇಲ್ಲಿ ನಾನು ನಿಮ್ಗೆ ಹೇಳಿದೆ ಎಲ್ಲೆಲ್ಲಿಂದನೂ ವೋಟಿಂಗ್ ಮಾಡಿರ್ಬೋದು, ಖಂಡಿತ ಸಾಧ್ಯತೆ ಇದೆ. ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಯಿಂದನೂ ಮಾಡಿರ್ಬೋದು, ಅವರ ಸ್ನೇಹಿತರು ಬೇರೆ ಸ್ಟೇಟಲ್ಲೂ ಇರ್ಬೋದು, ಬೇರೆ ಇದು ಆನ್ಲೈನ್ ಇತ್ತು, ನಿಮಗೆ ಬೇರೆ ದೇಶದಲ್ಲಿಂದ ಬೇರೆ ಬೇರೆ ಕಂಟ್ರಿಯಿಂದ ಮಾಡ್ಬೋದು, ಸಾಧ್ಯತೆ ಇರ್ಬೋದು. ಇವ್ರು ಮಾಡಿಸಿದ್ದಾರೆ ಅಂತ ಹೇಳ್ತಿಲ್ಲ ನಾನು ಯಾರು, ಆದ್ರೆ ಸಾಧ್ಯತೆ ಇದೆ. ಬಟ್ ಅದನ್ನ ನೀವು ಯಾರು ಮಾಡಿರ್ತಾರೆ ಅಂತ ನೋಡೋಕ್ಕಾಗಲ್ಲಲ್ವಾ. ಇದು ಸುಮ್ಮನೆ ಜಸ್ಟ್ ಒಂದು ಆನ್ಲೈನ್ ಮೂಲಕ ಒಂದು ಸರ್ವೆ ಮಾಡಿದಾಗ ಎಷ್ಟು ವೋಟ್ಸ್ ಬರುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋದಾಗ ಈ ರೀತಿ ಬಂದಿದ್ದು. ಹಾಗಾಗಿ ಇದನ್ನ ಅಷ್ಟೊಂದು ಎಫೆಕ್ಟಿವ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಇದನ್ನ ಎಫೆಕ್ಟಿವ್ ಆಗಿ ಮತ್ತೆ ಇದು ಈ ರೀತಿ ಗೊತ್ತಾಗೋದು ಕ್ಷೇತ್ರದ ಮಾತ್ರ ಗೊತ್ತಾಗಬೇಕು. ಹಾಗಾಗಿನೇ ನಾವು 2ರಿಂದ 3 ತರದಲ್ಲಿ ಕ್ಷೇತ್ರಕ್ಕೆ ಬಂದು ಸರ್ವೆಗಳನ್ನು ಮಾಡ್ತಾ ಇದ್ದೇವೆ. ಪ್ರತಿ ಜಿಲ್ಲಾ ಒಂದು ಕ್ಷೇತ್ರದ ಪ್ರತಿ ಮೇನ್ ಮುಖ್ಯವಾಗಿ ಹಂಚ್ಕೊಂಡಿರ್ತಕ್ಕಂಥ ಒಂದು ಹಳ್ಳಿಗಳಿಗೆ ತೆರಳಿ ಅಥವಾ ಜಿಲ್ಲಾ ಪಂಚಾಯತ್ ಇದಕ್ಕೆ ತೆರಳಿ, ತಾಲೂಕು ಪಂಚಾಯತ್ ಇದಕ್ಕೆ ತೆರಳಿ ಅಲ್ಲೆಲ್ಲ ಒಂದು ವೋಟಿಂಗ್ ಅನ್ನ ತೆಗೆದುಕೊಂಡು ಅಲ್ಲಿ ಜನರ ರೆಸ್ಪಾನ್ಸ್ ಅಂತ ತೆಗೆದುಕೊಂಡು ಅದನ್ನು ಕೂಡ ನಿಮಗೆ ಲೈವ್ ಅಲ್ಲಿ ಹೇಳ್ತೀವಿ ನಾವು. ಲೈವ್ ಅಂದ್ರೆ ಮೀನ್ಸ್ ಅದನ್ನ ನೇರವಾಗಿ ನಿಮಗೆ ತೋರಿಸೋ ಥರ ನಾವು ಯಾವ ರೀತಿ ವೋಟ್ಗಳನ್ನ ಕೇಳಿದ್ವಿ ಅಥವಾ ಯಾವ ರೀತಿ ಅಭಿಪ್ರಾಯಗಳನ್ನ ಸಂಗ್ರಹಿಸಿದ್ವಿ, ಅದು ನಿಮಗೆ ಕರೆಕ್ಟ್ ನೀವು 100% ಅನ್ಕೋಬಹುದು ಅವಾಗ. ಯಾಕೆ ಹೇಳಿ, ಇದು ನಿಮಗೆ ಕಣ್ಣಿಗೆ ಕಾಣದೇ ಇರೋದು, ಯಾರು ಬೇಕಾದ್ರೂ ಲೈಕ್ ಮಾಡ್ಬೋದು, ಯಾರು ಬೇಕಾದ್ರೂ ಕಮೆಂಟ್ ಮಾಡ್ಬೋದು. ಆದ್ರೆ ಒಂದು ಬಾರಿ ಮಾತ್ರ ನಿಮಗೆ ಒಬ್ಬರೇ 10 ಸಾರಿ ಲೈಕ್ ಮಾಡ್ಬೋದು ಅಂತ ಚಾನ್ಸೇ ಇಲ್ಲ, ಅದು ಡಿಸ್ಲೈಕ್ ಆಗುತ್ತೆ.
ಒಬ್ಬರೇ 10 ಬಾರಿ ಕಮೆಂಟ್ ಮಾಡ್ಬೋದು. ಕಮೆಂಟ್ ಅದೇನೋ ಸಂಬಂಧ ಪಡಲ್ಲ, ಕಮೆಂಟ್ ಮಾಡ್ಬೋದು. ಇಷ್ಟೆಲ್ಲ ಇದಿರುತ್ತೆ. ಹಾಗಾಗಿ ಇದನ್ನ ಅಷ್ಟೊಂದು ಎಫೆಕ್ಟ್, ಈಗ ಕಡಿಮೆ ಮತಗಳು, ಕಡಿಮೆ ಪರ್ಸೆಂಟೇಜ್ ತಗೊಂಡವರು ಖಂಡಿತ ಇಲ್ಲ, ಅವರು ನಿಮಗಿಂತಲೂ ಸ್ಟ್ರಾಂಗ್ ಆಗಿರ್ಬೋದು. ಯಾಕೆ ಹೇಳಿ, ಅವರ ಒಂದು ಬಲ ಪ್ರದರ್ಶನ ಬೇರೆ ಥರನೂ ಇರ್ಬೋದಲ್ವಾ, ಇದೆ ಅಂತಲೂ ಹೇಳೋಕ್ಕಾಗಲ್ಲ, ಇರಬಹುದು. ಯಾಕಂದ್ರೆ ಅವರ ಒಂದು ಗ್ರೌಂಡ್ ಲೆವೆಲಲ್ಲಿ ವರ್ಕೇ ಬೇರೆ ಥರ ಇರ್ಬೋದು. ಅವರು ಜನಸಂಖ್ಯೆ ಜನರನ್ನ ಈಗ ತುಂಬಾ ಕಡಿಮೆ, ಈಗ ಅದೇ ಹೇಳ್ತಾರೆ ಮೊಬೈಲ್ ಇಲ್ಲದೆ ಇದ್ದಂಥವ್ರು ಅಥವಾ ಮೊಬೈಲ್ ಯೂಸ್ ಮಾಡಕ್ ಬರ್ದೆ ಅಂತಂಥವ್ರು ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಜನ ಇರ್ತಾರೆ. ಈಗ ಈ ವೋಟ್ ಮಾಡಿದ್ರೆ ಮನೆಗೆ ಒಬ್ಬರೇ ವೋಟ್ ಮಾಡಿರ್ಬೋದು, ಇನ್ನು ಮಿಕ್ಕಿದ 3 ಜನ ಅವ್ರ ಕಡೆ ಇರ್ಬೋದು. ಹ್ಯಾಕ್ ಗೊತ್ತಾಗುತ್ತೆ? ಖಂಡಿತ ಅದು ಕೂಡ ಎಫೆಕ್ಟಿವ್ ಆಗಿರುತ್ತೆ. ಆ ಒಂದು ಸರ್ವೇನ ಸದ್ಯದಲ್ಲೇ ಈ ವಾರದಲ್ಲೇ ಮತ್ತೊಂದು ದೊಡ್ಡ ಕ್ಷೇತ್ರಕ್ಕೆ ಬಂದು ಕ್ಷೇತ್ರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಅದು ಒಂದು ಫೈನಲ್ ಒಂದು ಸರ್ವೆಯನ್ನ ನಿಮಗೆ ಖಂಡಿತ ವಿತ್ ಎಲ್ಲ ವೋಟ್ ಟು ವೋಟ್ ಕೌಂಟನ್ನು ನಾವು ಕೊಟ್ಟು ನಿಮಗೆ ಒಂದು ಸುದ್ದಿಯನ್ನು ಕೊಡ್ತೀವಿ. ಇದು ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ನಿಮ್ಮ ಆಶೀರ್ವಾದದ ಮೇಲಿರಲಿ. ಅದೇ ರೀತಿ ನಾವು ಹೆಚ್ಚಿನ ಒಂದು ವಿಡಿಯೋಗಳನ್ನ, ಹೆಚ್ಚಿನ ಚುನಾವಣೆ ಸುದ್ದಿಗಳನ್ನಾಗಿರ್ಬೋದು, ವಿಶೇಷ ಸುದ್ದಿಗಳನ್ನ ಕೂಡ ಆಗಿರ್ಬೋದು, ಅವುಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಮನ್ನ ಸಂಪರ್ಕಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.